ಎಲ್ಲರಿಗೂ ನಮಸ್ಕಾರ. ಗ್ರಾಮಾಭಿವೃದ್ಧಿ ಆದಾಗ ಮಾತ್ರ ದೇಶಾಭಿವೃದ್ಧಿಗೆ ಸಾಧ್ಯ: ಉಪವಿಭಾಗಾಧಿಕಾರಿ ಗುಟ್ಟೂರು ಶಿವಪ್ಪ. ಪಾವಗಡ ತಾಲೂಕು ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರಿಗೆ ಸೇರಿದಂತೆ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಕಾರ್ಯಾಗಾರದಲ್ಲಿ ಮಾತನಾಡುತ್ತಾ, ಗ್ರಾಮ ಪಂಚಾಯಿತಿಗಳು ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಬೇಕು. ಮಹಾತ್ಮ ಗಾಂಧಿ ಹೇಳಿದ ಹಾಗೆ ಗ್ರಾಮ ಸ್ವರಾಜ್ ಕನಸು ನನಸಾಗಬೇಕಾದರೆ ಗ್ರಾಮಗಳು ಸಕಲ ಸೌಲಭ್ಯಗಳಿಂದ ಅಭಿವೃದ್ಧಿಯಾದಾಗ ಮಾತ್ರ ದೇಶ ಅಭಿವೃದ್ಧಿ ಸಾಧ್ಯವೆಂದರು. ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಾನಕಿರಾಮ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಮಟ್ಟದ ಅಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳಾದ ಅಧ್ಯಕ್ಷ, ಉಪಾಧ್ಯಕ್ಷರು ಗ್ರಾಮಗಳಲ್ಲಿ ಸ್ವಚ್ಛತೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಸಾರ್ವಜನಿಕರಿಗೆ ನೀಡುವಲ್ಲಿ ಹೆಚ್ಚಿನ ಆದ್ಯತೆ ನೀಡಬೇಕೆಂದರು.
ಈಗ ಈ ಒಂದು ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಮಾಡಬೇಕು ಅಂತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅವರಲ್ಲಿ.
ಕಾರ್ಯಕ್ರಮ ತುಂಬಾ ಅರ್ಥಗರ್ಭಿತವಾಗಿರುವಂತಹ ಕಾರ್ಯಕ್ರಮ. ಯಾಕೆ ಮಹಾತ್ಮ ಗಾಂಧೀಜಿಯವರು ಏನ್ ಹೇಳ್ತಾರೆ, ಗ್ರಾಮ ಸ್ವರಾಜ್ ಬಗ್ಗೆ ಹೇಳ್ತಾರೆ, ಗ್ರಾಮದ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಎನ್ನುವ ಮಾತನ್ನು ಹೇಳ್ತಾರೆ. ಗ್ರಾಮದಲ್ಲಿ ಮೂಲಭೂತವಾಗಿರುವಂತಹ ಸೌಲಭ್ಯಗಳು ಏನು, ಸರ್ಕಾರದಿಂದ ಬರುವಂತಹ ಯೋಜನೆಗಳನ್ನ ಜನರಿಗೆ ಮುಟ್ಟಿಸುವಂತಹ ಪಾತ್ರ ಪಂಚಾಯತಿಯ ಪಾತ್ರ ತುಂಬಾ ಮಹತ್ತರವಾಗಿರುವಂತಹ ಕಾರ್ಯ. ಆ ನಿಟ್ಟಿನಲ್ಲಿ ಈ ಒಂದು ಯೋಜನೆಗಳು ನಮಗೆ ಗೊತ್ತಿಲ್ಲ ಅಂತಲ್ಲ, ಎಲ್ಲವನ್ನ ತಿಳ್ಕೊಳ್ಬೇಕು, ಒಂದ್ಸರಿ ಪುನರ್ಮನನ ಮಾಡ್ಕೊಳ್ಬೇಕು ಎನ್ನುವ ಉದ್ದೇಶದಿಂದ ಈ ಕಾರ್ಯಾಗಾರವನ್ನ ಆಯೋಜನೆ ಮಾಡಿರುವಂಥದ್ದು. ಏನು ಸ್ವಾತಂತ್ರ್ಯ ಬಂದ ನಂತರ, ಸ್ವಾತಂತ್ರ್ಯ ತರುವಾಯದ ಆಡಳಿತ ವಿಕೇಂದ್ರೀಕರಣ ಏನಾಯಿತು, ಆಡಳಿತ ವಿಕೇಂದ್ರೀಕರಣ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಈ ಮೂರು ಸ್ತರಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಆಡಳಿತ ಮಾಡ್ತಾ ಇದೆ, ಅದು ಅತಿ ಮುಖ್ಯವಾಗಿರ್ತಕ್ಕಂಥ ಸ್ತರ ಅಂತಂದ್ರೆ ಪಂಚಾಯತ್, ಗ್ರಾಮ ಪಂಚಾಯತ್. ಆದ್ದರಿಂದ ಗ್ರಾಮದ ಅಭಿವೃದ್ಧಿ ಆಗಬೇಕಂತಂದ್ರೆ ಕೇವಲ ಒಬ್ಬರಿಂದಲ್ಲ, ತಾವು ಒಂದು ತಂಡವಾಗಿ ಕೆಲಸ ಮಾಡಿದಲ್ಲಿ ದೇಶಕ್ಕೆ ಮಾದರಿಯಾಗಬಹುದು, ದೇಶಕ್ಕೆ ಒಂದು ಸಂದೇಶವನ್ನ ಕಳಿಸಬಹುದು ಎಲ್ಲಾ ವಿಧಾನಗಳಲ್ಲಿ.
ಒಬ್ಬ ಬಡವನಿಗೆ ಅನ್ನವನ್ನು ಕೊಡ್ಬೋದು, ಒಬ್ಬ ಕೆಲಸ ಇಲ್ಲದೆ ಇರತಕ್ಕಂಥವನಿಗೆ ಕೆಲಸವನ್ನ ಕೊಡ್ಬೋದು, ನೀರನ್ನು ಶುದ್ಧವಾಗಿರುವಂತಹ ನೀರನ್ನು ಕೊಡ್ಬೋದು. ಈ ರೀತಿಯಾಗಿ ವಿವಿಧ ರೀತಿಯಲ್ಲಾಗಿ ತಾವು ಕೆಲಸ ಮಾಡಲಿಕ್ಕೆ ಅವಕಾಶ ಇರುವಂಥದ್ದು. ಮಾತ್ರ ಆ ಒಂದು ಗ್ರಾಮದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದು. ನಮ್ಮ ಕಂದಾಯ ಇಲಾಖೆಗೆ ಇಂದ ಈಗೆಲ್ಲ ಸುಮಾರು 200 ಎಕರೆ ಅಷ್ಟು ಪಂಚಾಯತಿಗೆ ಭೂಮಿಯನ್ನು ಹಸ್ತಾಂತರವನ್ನು ಮಾಡಿರ್ತಕ್ಕಂಥದ್ದು. ಆಶ್ರಯ ಮನೆಗಳಿಗೆ ತಾವು ಆಶ್ರಯ ಯಾವ ಒಬ್ಬ ವ್ಯಕ್ತಿ ಸಹ ಗುಡಿಸಲಿನಿಂದ ಇರಬಾರ್ದು, ಆಶ್ರಯ ಮನೆಗಳನ್ನು ಕೊಡ್ತಕ್ಕಂಥ ಉದ್ದೇಶಕ್ಕೆ ನಾವು ಕೊಟ್ಟಿರ್ತಕ್ಕಂಥದ್ದು ಮತ್ತು ಸ್ಮಶಾನಗಳಿಗೆ ಜಾಗಗಳನ್ನು ಕೊಟ್ಟಿರುವಂಥದ್ದು. ಅವೆಲ್ಲವುಗಳನ್ನು ಉಪಯೋಗ ಮಾಡ್ಕೊಳ್ಬೇಕು. ಎಷ್ಟೋ ಜನರಿಗೆ ನಮ್ಮೂರಿನ ಸ್ಮಶಾನ ಎಲ್ಲಿದೆ ಅಂತಕ್ಕಂಥದ್ದೇ ಗೊತ್ತಿರಲ್ಲ. ಅಲ್ಲಿ ಒಂದು ಬೋರ್ಡ್ ಹಾಕ್ತಕ್ಕಂಥದ್ದು, ಅಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು, ಈ ಎಲ್ಲ ಕೆಲಸಗಳನ್ನು ತಾವು ಯೋಜಿತವಾಗಿ ಮಾಡಿದರೆ ತುಂಬ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಏನು ಇವತ್ತು ಕಾರ್ಯಾಗಾರ ಏನಿದೆ, ಕರ್ನಾಟಕ ಸರ್ಕಾರದ ಯೋಜನೆಗಳು, ಕೇಂದ್ರ ಸರ್ಕಾರದ ಯೋಜನೆಗಳು ಏನೆಲ್ಲ ಇದ್ದಾವೆ, ಈ ಒಂದು ಕಾರ್ಯಾಗಾರದಲ್ಲಿ ತಮಗೆ ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ, ಯಾಕೆಂತಂದ್ರೆ ವರ್ಕ್ಶಾಪ್ ಅವ್ರದ್ದು ನಾವು ಕೇಳಬೇಕು. ನಮ್ಮ ಭಾಷಣಕ್ಕಿಂತ ಈ ವರ್ಕ್ಶಾಪ್ನ ಕಾರ್ಯಾಗಾರದ ಉದ್ದೇಶವನ್ನು ತಾವು ಗಮನಿಸಬೇಕು ಅಂತಕ್ಕಂಥದ್ದನ್ನ ಮನವಿ ಮಾಡ್ತಾ, ಅದರ ಕಾರ್ಯಾಗಾರದ ಸದುಪಯೋಗವನ್ನು ತಾವೆಲ್ಲರೂ ಮಾಡ್ಕೊಳ್ಬೇಕು. ಮತ್ತೊಮ್ಮೆ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಒಂದು ತಂಡವಾಗಿ ಎಲ್ಲ ಕಡೆ ಸಮಸ್ಯೆ ಇರ್ತವೆ, ಸಮಸ್ಯೆ ಇಲ್ಲದೆ ಇರ್ತಕ್ಕಂಥ ಜಾಗ ಅಲ್ಲ. ಪಂಚಾಯತಿ ಅಂದ್ರೇ ಸಮಸ್ಯೆ. ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಿಮ್ಮನ್ನೆಲ್ಲ ಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು. ಅದರ ಉದ್ದೇಶವನ್ನ ಅರ್ಥಕೊಂಡು ಸದುಪಯೋಗ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ತಾ, ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ.
ಸರ್ವ ಸದಸ್ಯರೇ ಹಾಗೂ ಮಾಧ್ಯಮ ಮಿತ್ರರೇ, ನಮ್ಮದಾಗಿದೆ. ಪಾವಗಡ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಮಾದರಿ ಎನಿಸಿದ ವಿನೂತನ ಕಾಮಗಾರಿಗಳಾಗಿ ಇಂಗು ಕಂದಕ ಕಾಮಗಾರಿಗಳನ್ನು ಹಾಗೂ ಗ್ರಾಮೀಣ ಉದ್ಯಾನವನ ಕಾಮಗಾರಿಗಳನ್ನು 24-25ನೇ ಸಾಲಿನಲ್ಲಿ ಅನುಷ್ಠಾನ ಮಾಡಿದ್ದೇವೆ. ಹಾಗೆ ಸರ್ಕಾರಿ ಜಮೀನಿನಲ್ಲಿರುವ ಬೆಟ್ಟ ಗುಡ್ಡಗಳ ಇಳಿಜಾರಿನಲ್ಲಿ ಇಳಿಜಾರಿಗೆ ಅಡ್ಡಲಾಗಿ 5 ಮೀಟರ್ ಉದ್ದ, 1 ಮೀಟರ್ ಅಗಲ ಹಾಗೂ ಅರ್ಧ ಮೀಟರ್ ಅಗಲದ ಗುಂಡಿಗಳನ್ನು ತೆಗೆಯಲಾಗುತ್ತದೆ. ಇಂಗು ಕಂದಕಗಳು ಮಳೆಗಾಲದಲ್ಲಿ ಬೆಟ್ಟ ಗುಡ್ಡಗಳ ಮೇಲೆ ಬಿದ್ದು ಹರಿಯುವ ಮಳೆ ನೀರನ್ನು ಶೇಖರಿಸುತ್ತವೆ. ಇದರಿಂದ ಇಂಗು ಕಂದಕಗಳ ಸುತ್ತಮುತ್ತಲ ಗಿಡ ಮರಗಳು ಬೆಳೆಯಲು ಅನುಕೂಲವಾಗುತ್ತದೆ. ನಮ್ಮ ತಾಲೂಕಿನ ಇಂಗು ಕಂದಕ ಕಾಮಗಾರಿಗೆ ಸಾಕಷ್ಟು ಬೇಡಿಕೆ ಇದ್ದು, ಯಾಕೆಂದರೆ ನಮ್ಮ ಬೆಟ್ಟ ಗುಡ್ಡ ಇರತಕ್ಕಂಥ ಪ್ರದೇಶವಾಗಿದ್ದು ಸಾಕಷ್ಟು ಬೇಡಿಕೆ ಇರೋದ್ರಿಂದ, ಕೂಲಿ ಕಾರ್ಮಿಕರ ಬೇಡಿಕೆ ಇರೋದ್ರಿಂದ ಇನ್ನೂ ಸಹ 356 ಕೂಲಿ ಕಾರ್ಮಿಕರು ಗುಜ್ಜನಹಳ್ಳಿ ಗ್ರಾಮ ಪಂಚಾಯತಿಯ ಚಿನ್ನಮ್ಮನಹಳ್ಳಿ ಗ್ರಾಮದ ತಿಪ್ಪಪ್ಪನ ಬೆಟ್ಟದಲ್ಲಿ ಇಂಗು ಕಂದಕ ಗುಂಡಿ ತೆಗೆಯುವ ಕೆಲಸವನ್ನು, ಕೂಲಿ ಕೆಲಸವನ್ನು ಕೆಲಸ ನಿರ್ವಹಿಸುತ್ತಿರುತ್ತಾರೆ. ಗ್ರಾಮೀಣ ಉದ್ಯಾನವನ ಕಾಮಗಾರಿ ಹೊಸ ಕಾಮಗಾರಿಯಾಗಿದ್ದು, ಜಿಲ್ಲೆಯ ಮಾದರಿಯಾಗಿ ಮರದಾಸನಹಳ್ಳಿ ಗ್ರಾಮ ಪಂಚಾಯಿತಿಯ ಬಿ ಹೊಸಳ್ಳಿ ಗ್ರಾಮದ ವನಾಂತರದಲ್ಲಿ ಉದ್ಯಾನವನ ಕಾಮಗಾರಿಯನ್ನು ಅನುಷ್ಠಾನ ಮಾಡಲಾಗಿದೆ. ಹಾಗೆ ವದನಕಲ್ಲು ಗ್ರಾಮ ಪಂಚಾಯಿತಿಯ ಲಿಂಗದಹಳ್ಳಿ ಮತ್ತು ಕೇಟಿಹಳ್ಳಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಉದ್ಯಾನವನಗಳನ್ನು ಮಾಡಲಾಗಿದ್ದು, ಇದರಿಂದ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ನೆರಳು ಮತ್ತು ನೀರಿನ ವ್ಯವಸ್ಥೆ ಮತ್ತು ಅನುಕೂಲವಾಗುವಂಥ ಕೆಲಸವನ್ನು ಅದು ಅನುಕೂಲಕರವಾಗಿರ್ತದೆ. ಪ್ರಸ್ತುತ ವರ್ಷದಲ್ಲಿ ಉದ್ಯಾನವನ ಕಾಮಗಾರಿಗಳನ್ನು ಅನುಷ್ಠಾನ ಮಾಡುವುದನ್ನು ಗ್ರಾಮ ಪಂಚಾಯತ್ಗಳಿಂದ ಹಿಂಪಡೆದು ಆ ಕಾಮಗಾರಿಗೆ ಬದಲಾಗಿ ಪವಿತ್ರವನ ಮತ್ತು ವೃಕ್ಷವನ ಮತ್ತು ಎಕೋ ಪಾರ್ಕ್ ಎಂಬ ಹೆಸರಿನಲ್ಲಿ ಹೊಸದಾಗಿ ಉದ್ಯಾನವನ ಕಾಮಗಾರಿಗಳನ್ನು ಈ ಸಾರಿ ನಾವು ಈ ತಾಲೂಕಿನಲ್ಲಿ ಅನುಷ್ಠಾನ ಮಾಡುವ ಜವಾಬ್ದಾರಿಯನ್ನು ಅರಣ್ಯ ಇಲಾಖೆಗೆ ನಾವು ವಹಿಸಲಾಗಿರುತ್ತದೆ. ಮಾನ್ಯ ಶಾಸಕರ ಆಶಯದಂತೆ, ಮಾನ್ಯ ಸಿಇಒರ ಮಾರ್ಗದರ್ಶನದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಾಂಪೌಂಡು, ಶೌಚಾಲಯ, ಆಟದ ಮೈದಾನ, ಅಡುಗೆ ಕೋಣೆ ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಈ ತಾಲೂಕಿನಲ್ಲಿ ಸುಸಜ್ಜಿತ ಮಾದರಿ ಶಾಲೆಗಳನ್ನಾಗಿ ಮಾಡುವ ಒಂದು ಕಾಮಗಾರಿಯನ್ನು ಮಾಡುವ ನಿಟ್ಟಿನಲ್ಲಿ ಕಾಮಗಾರಿಗಳನ್ನು ಈ ವರ್ಷ ನಾನು ಪ್ರಾರಂಭಿಸಿದ್ದು, ಎಲ್ಲ ಕಾಮಗಾರಿಗಳು ಈ ಪ್ರಗತಿ ಹಂತದಲ್ಲಿದೆ ಹಾಗೂ ಪೂರ್ಣಗೊಳ್ಳುವ ಹಂತದಲ್ಲೂ ಸಹ ಕೆಲವು ಕಾಮಗಾರಿಗಳಿದೆ. ಈ ಪ್ರತಿ ಗ್ರಾಮ ಪಂಚಾಯತ್ ಗ್ರಾಮಗಳಲ್ಲಿ ಕನಿಷ್ಠ 2000 ಮೀಟರ್ ಹೊಸ ಚರಂಡಿ ಕಾಮಗಾರಿಗಳನ್ನು ನಾವು ಅನುಷ್ಠಾನ ಮಾಡುವ ಸಂಕಲ್ಪ ಹೊಂದಿದ್ದು, ಅದರಂತೆ ನಾವು ಕ್ರಿಯಾಯೋಜನೆ ತಯಾರಿಸಿ ಈಗಾಗಲೇ ಜಿಲ್ಲಾ ಪಂಚಾಯತ್ಗೆ ಕ್ರಿಯಾಯೋಜನೆ ಅನುಮೋದನೆಗೆ ಸಲ್ಲಿಸಲಾಗಿರುತ್ತದೆ. ಅದೇ ರೀತಿ 24-25ರ ಸಾಲಿನಲ್ಲಿ ಪಾವಗಡ ತಾಲೂಕಿನಲ್ಲಿ ಈ ವರ್ಷ 10 ಲಕ್ಷ ಮಾನವ ದಿನಗಳ ಗುರಿಯನ್ನು ನಾವು ಇಟ್ಟುಕೊಂಡಿದ್ದು, ಈಗಾಗಲೇ ಜುಲೈ ತಿಂಗಳ ಅಂತ್ಯಕ್ಕೆ ನಾವು 3 ತಿಂಗಳ ಅಂತ್ಯಕ್ಕೆ ನಾವು 3 ಲಕ್ಷ ಮಾನವ ದಿನಗಳನ್ನು ಈಗಾಗಲೇ ಎಲ್ಲ 34 ಗ್ರಾಮ ಪಂಚಾಯತ್ನಿಂದ ಸೃಜನೆ ಮಾಡಲಾಗಿರುತ್ತದೆ. ಹಾಗೂ 10 ಕೋಟಿ ಕೂಲಿ ಅನುದಾನ ಮತ್ತು 2 ಕೋಟಿ ಸಭಾಂಗಣ ಮತ್ತು 12 ಕೋಟಿ ಅನುದಾನವನ್ನು ಈಗಾಗಲೇ ನಮ್ಮ ಪಂಚಾಯತ್ಗಳಿಗೆ ಈ ತಾಲೂಕಿಗೆ ಪಡೆಯಲಾಗಿದ್ದು, ಹಾಗೆ ಅದೇ ರೀತಿ ಪಾವಗಡ ತಾಲೂಕಿನಲ್ಲಿ ಎಲ್ಲ 34 ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿವೇಶನ ರಹಿತರಿಗೆ 4000 ನಿವೇಶನಗಳನ್ನು ಹಂಚಿಕೆ ಮಾಡುವ ಗುರಿ ಹೊಂದಲಾಗಿದ್ದು, ಮಾನ್ಯ ಶಾಸಕರ ಆದೇಶದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಹಾಗೆ ನಮ್ಮ ಉಪ ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಸಾಹೇಬರು ಇಲ್ಲೇ ಇದ್ದಾರೆ. ಅವರು ಈಗಾಗಲೇ ನಮಗೆ ಗ್ರಾಮ ಪಂಚಾಯತ್ಗಳಿಗೆ ಸುಮಾರು 189 ಎಕರೆ ನಿವೇಶನ ರಹಿತರಿಗೆ ಹಂಚಿಕೆ ಮಾಡೋದಕ್ಕೆ ಈಗಾಗಲೇ ಗ್ರಾಮ ಪಂಚಾಯತ್ಗೆ ನಾವು ಹಸ್ತಾಂತರ ಮಾಡಿದ್ದಾರೆ. ಆ ಹಸ್ತಾಂತರಗಳನ್ನು ನಾವು ಈಗಾಗಲೇ ನಾವು ಟೌನ್ ಪ್ಲಾನಿಂಗ್ಗೆ ನಾವೆಲ್ಲ ಟೌನ್ ಪ್ಲಾನಿಂಗ್ ಮಾಡೋಕ್ಕೆ ನಾವೆಲ್ಲ ಕಳಿಸ್ಕೊಟ್ಟಿದ್ವಿ. ಈಗಾಗಲೇ ಅದರಲ್ಲಿ ಸುಮಾರು 15 ನಮ್ಮ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿ ಬಂದಿದೆ. ಕೆಲವು ಪಂಚಾಯತ್ಗಳಲ್ಲಿ ಆ ನಿವೇಶನ ರಹಿತರಿಗೆ ಸೈಟ್ ಮಾರ್ಕಿಂಗ್ ಮಾಡಿ, ಲೆವೆಲಿಂಗ್ ಮಾಡಿ ಸೈಟ್ ನೀಡೋಂಥ ಕೆಲಸ ಮಾಡ್ತಾ ಇದ್ದೀವಿ, ಕೆಲಸ ನಡೀತಿದೆ. ಹಾಗೆ ಮಾನ್ಯ ಸಿಇಒರವರ ಆದೇಶದಂತೆ, ಅವರ ಆಶಯದಂತೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಫಲಾನುಭವಿಗಳನ್ನು, ನಿವೇಶನ ರಹಿತರಿಗೆ ಫಲಾನುಭವಿಗಳನ್ನು ಗುರುತಿಸಬೇಕಾದ್ರೆ ಗ್ರಾಮ ಸಭೆ ಮಾಡಬೇಕಾಗುತ್ತದೆ. ಆ ಗ್ರಾಮ ಸಭೆಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಗಳಾಗಿ ನಿಯೋಜಿಸಿ ಪ್ರತಿ ಗ್ರಾಮ ಸಭೆಯಲ್ಲಿ ಅತ್ಯಂತ ಪಾರದರ್ಶಕತೆಯಿಂದ ಹಾಗೂ ಅರ್ಹ ಫಲಾನುಭವಿಗಳನ್ನು, ನಿವೇಶನ ಇಲ್ಲದಿರ್ತಕ್ಕಂಥ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡುವ ಒಂದು ಗುರಿ ಸಹ ನಾವು ಈಗಾಗಲೇ ನಿಗದಿ ಮಾಡಿರ್ತೇವೆ. ಹೀಗೆ ನಿವೇಶನ ಹಂಚಿಕೆ ಕೆಲಸ ಪ್ರಗತಿಯಲ್ಲಿದ್ದು 2 ತಿಂಗಳಲ್ಲಿ ಸುಮಾರು ಈ ತಾಲೂಕಿನಲ್ಲಿ ನಾವು ಪ್ರತಿ ಎಲ್ಲ 34 ಗ್ರಾಮ ಪಂಚಾಯತಿಂದ ಕನಿಷ್ಠ 4000 ನಿವೇಶನಗಳನ್ನು ಹಂಚಿಕೆ ಮಾಡುವುದಾಗಿರ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಗ್ರಾಮಗಳಿಗೆ ಸ್ಮಶಾನ ಮಂಜೂರು ಮಾಡುವ ಕಾರ್ಯ ಪ್ರಗತಿಯಲ್ಲಿದ್ದು, ಈಗಾಗಲೇ ನಮಗೆ ಕಂದಾಯ ಇಲಾಖೆಯಿಂದ 142 ಗ್ರಾಮಗಳಿಗೆ ಸ್ಮಶಾನಗಳನ್ನು ಗ್ರಾಮ ಪಂಚಾಯತ್ಗೆ ನಾವು ಹಸ್ತಾಂತರ ಮಾಡಿದ್ವಿ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜೂರಾದ ಜಮೀನುಗಳಲ್ಲಿ, ಸ್ಮಶಾನಕ್ಕೆ ಮೀಸಲಿರುವ ಜಮೀನುಗಳಲ್ಲಿ ಈಗಾಗಲೇ ಅವರು ಬೌಂಡ್ರಿ ಫಿಕ್ಸ್ ಮಾಡಿಕೊಂಡು ಎಲ್ಲ ನೇಮ್ ಬೋರ್ಡನ್ನು ಯಾವುದು ಸ್ಮಶಾನಕ್ಕಾಗಿ, ರುದ್ರಭೂಮಿಗಾಗಿ ಕಾಯ್ದಿರಿಸಿದ ಜಾಗ ಅಂತ ಹೇಳ್ಬಿಟ್ಟು ಈಗಾಗಲೇ ಕೆಲವು ಪಂಚಾಯತ್ಗಳಲ್ಲಿ ನಾವು ನೇಮ್ ಬೋರ್ಡ್ಗಳನ್ನು ಹಾಕಿ ನಾವು ಕಾಯ್ದಿರಿಸಿದ್ವಿ. ಅದೇ ರೀತಿ ಅಕ್ಟೋಬರ್ನಲ್ಲಿ ಮಂಜೂರಾದ ಎಲ್ಲ ಸ್ಮಶಾನ ಜಮೀನುಗಳಿಗೆ ಪ್ರತ್ಯೇಕ ಕ್ರಿಯಾಯೋಜನೆ ತಯಾರಿಸಿ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸ್ಮಶಾನವನ್ನು ಅಭಿವೃದ್ಧಿಪಡಿಸುವಂಥ ಕೆಲಸವನ್ನು ಸಹ ನಾವು ಗ್ರಾಮ ಪಂಚಾಯತ್ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಹೊಸದಾಗಿ ಒಂದು ಯೋಜನೆಯನ್ನು ಮಾನ್ಯ ಸಿಇಒ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಆದೇಶದಂತೆ ಪ್ರತಿ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ಪ್ರತಿ ತಾಲೂಕಲ್ಲೂ ಆರೋಗ್ಯ ತುಮಕೂರು, ಟಿಬಿ, ರಕ್ತಹೀನತೆ, ಕ್ಯಾನ್ಸರ್, ಕಣ್ಣಿನ ತೊಂದರೆ ಮುಂತಾದ ಸುಮಾರು 16 ಕಾಯಿಲೆಗಳನ್ನು ಪತ್ತೆ ಹಚ್ಚುವ ಕಾರ್ಯ ಪ್ರಗತಿಯಲ್ಲಿದ್ದು, ಈಗಾಗಲೇ 29,635 ವ್ಯಕ್ತಿಗಳನ್ನು ನಾವು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ತಪಾಸಣೆ ಮಾಡಲಾಗಿದೆ. ಈ ರೋಗಗಳಲ್ಲಿ ಪತ್ತೆಯಾದವರಲ್ಲಿ ABRK card ಮೂಲಕ ಆಯುಷ್ಮಾನ್ ಭಾರತ ಯೋಜನೆಯಡಿ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ನೀಡುವ ಗುರಿ ಹೊಂದಲಾಗಿದೆ. ಕಣ್ಣಿನ ಚಿಕಿತ್ಸೆಗಾಗಿ ಸಂಬಂಧಪಟ್ಟಂತೆ ಈಗಾಗಲೇ 367 ಕಣ್ಣಿನ ತೊಂದರೆ ಇರುವ ವ್ಯಕ್ತಿಗಳನ್ನು ನಮ್ಮ ತಾಲೂಕಿನಲ್ಲಿ ನಾವು ಪತ್ತೆ ಹಚ್ಚಿರುತ್ತೇವೆ. ಅವರ ಮನೆ ಬಾಗಿಲಿಗೆ ಹೋಗಿ ಪತ್ತೆ ಹಚ್ಚಿ ಆ ದಿನಗಳಲ್ಲಿ ಅವರಿಗೆಲ್ಲ ಶಸ್ತ್ರಚಿಕಿತ್ಸೆ ಮೂಲಕ ಅವರಿಗೆ ಆಪರೇಷನ್ ಮಾಡುವ ಉದ್ದೇಶದಿಂದ ಈ ದಿನ ತುಮಕೂರಲ್ಲಿ ಒಂದು ಶಸ್ತ್ರಚಿಕಿತ್ಸೆ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ತಾಲೂಕಿಂದ ಈ ದಿನ ನಾವು 48 ಜನನ ನಾವು ಕಣ್ಣಿನ ಆಪರೇಷನ್ಗಾಗಿ ನಾವು ತುಮಕೂರಿಗೆ ನಾವು ಈಗಾಗಲೇ ನಾವು ಕಳಿಸ್ಕೊಟ್ಟಿದ್ದೀವಿ. ಆಪರೇಷನ್ ಇವತ್ತು ಆಗ್ತಾ ಇದೆ. ಹಾಗೆ ತಾಲೂಕು ಪಂಚಾಯತಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಇಲಾಖೆಗಳಿಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ SDRF ಮತ್ತು ಜಿಲ್ಲಾ ಪಂಚಾಯತಿ ಲಿಂಕ್ ಡಾಕ್ಯುಮೆಂಟು, ಜಿಲ್ಲಾ ಪಂಚಾಯತಿ ಅನಿರ್ಬಂಧಿತ ಅನುದಾನ, ತಾಲೂಕ್ ಪಂಚಾಯತಿ ಲಿಂಕ್ ಡಾಕ್ಯುಮೆಂಟು ಮತ್ತು ತಾಲೂಕ್ ಪಂಚಾಯತಿ ಅನಿರ್ಬಂಧಿತ ಅನುದಾನ, ಗ್ರಾಮ ಪಂಚಾಯತಿ 15 ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಿ ಇಲಾಖೆಗಳು ಸರ್ವ ಸುಸಜ್ಜಿತ ವಾತಾವರಣದಲ್ಲಿ ತಮ್ಮ ಸಂಪೂರ್ಣ ಗಮನವನ್ನು ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಸೇವೆ ಒದಗಿಸುವ ಕಡೆಗೆ ಗಮನ ನೀಡುವಂತೆ ಮಾಡಲು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಗ್ರಾಮ ಪಂಚಾಯತ್ ಎಲ್ಲ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ರೂಪಿಸ್ಕೊಂಡಿದ್ವಿ. ಅದರಂತೆ ಈ ದಿನ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಈ ಒಂದು ತರಬೇತಿ ಕಾರ್ಯಾಗಾರವನ್ನು ಕೊಡಬೇಕು. ಜಿಲ್ಲಾ ಮಟ್ಟದಲ್ಲಿ 34 ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ದಿನದ ಮಟ್ಟಿಗೆ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಾಗಾರದ ಮೂಲ ಉದ್ದೇಶ ಇಷ್ಟೇ, ನಾವು ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ನಮಗೆ ಬರ್ತಕ್ಕಂಥ ಅನುದಾನಗಳನ್ನು ಬಳಸಿಕೊಂಡು ನಾವು ಏನೆಲ್ಲ ನಾವು ಪಂಚಾಯತಿಯನ್ನು ಸದೃಢವಾಗಿ, ನಾವು ಸಮಗ್ರವಾಗಿ ಸದೃಢ ಡೆವಲಪ್ಮೆಂಟ್ ಅಭಿವೃದ್ಧಿ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ತರಬೇತಿಯನ್ನು ನಾವು ಕಾರ್ಯಾಗಾರ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಸಹ ಸದಸ್ಯರು ಸಹ ಆಯಾ ತಾಲೂಕಲ್ಲಿ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಅಲ್ಲ, ಅದ್ರ ಜೊತೆಗೆ ಅಧ್ಯಕ್ಷ ಉಪಾಧ್ಯಕ್ಷರ ಜೊತೆಗೆ ಸದಸ್ಯರು ಸಹ ನಾವು ಒಂದು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಂಡು ಅವ್ರಿಗೆಲ್ಲ ಮಾಡಬೇಕು, ಕೊಡಬೇಕು. ಅದ್ರ ಮಾಹಿತಿಯನ್ನು ಹಂಚ್ಕೊಂಡು ಕೊಟ್ಟಾದ ಮೇಲೆ ಪಂಚಾಯತ್ಗಳಲ್ಲಿ ಒಂದು ಸಮೃದ್ಧಿಯಾದ ಒಂದು ಸಮಗ್ರ ಒಂದು ಅಭಿವೃದ್ಧಿ ಆಗ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಆದೇಶದಂತೆ ಈ ದಿನ ನಮಗೆ ಮಾಸ್ಟರ್ ಟ್ರೈನರ್ಸ್ ಇದ್ದಾರೆ, ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ, ನರೇಗಾ ಬಗ್ಗೆ ಸಹಾಯಕ ನಿರ್ದೇಶಕರಿದ್ದಾರೆ, SBM ಮತ್ತು ಸ್ವಚ್ಛತೆ ಬಗ್ಗೆ ತಾವೆಲ್ಲ ರಿಸೋರ್ಸ್ ಪರ್ಸನ್ಸ್ ಹೇಳೋದನ್ನ ತಾವೆಲ್ಲ ಈ ತಿಳಿದು ವಿಷಯ ತಿಳಿಸ್ಕೊಂಡು ತಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ಬರ್ತಕ್ಕಂಥ ಅನುದಾನವನ್ನು ಸದೃಢವಾಗಿ ಬಳಕೆ ಮಾಡಿಕೊಂಡು ಒಂದು ಗ್ರಾಮ ಪಂಚಾಯತ್ಗಳನ್ನು ಒಂದು ಉತ್ತಮ ರೀತಿಯಲ್ಲಿ ನೀವು ಸದೃಢ ಮಾಡುವಂತ ನಾನು ಆಶಿಸ್ತಾ, ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ವಂದಿಸಿ ನಾನು ಪ್ರಾಸ್ತಾವಿಕ.
ಅನುದಾನ ಹೆಚ್ಚು ಪಡೆದಂತ ಪಂಚಾಯತಿ ರಾಜ್ಯದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕರಿಸಬೇಕು ಅಂತ ಕೋರ್ಕೊಂಡಿದ್ದೀವಿ. ಅತ್ಯಂತ ಹೆಚ್ಚು ಮಾನವತೆಗಳನ್ನು ಸೃಷ್ಟಿಸಿದ್ದಾರೆ. ಅವರಿಗೆ ಎರಡನೇ ಪ್ರಶಸ್ತಿ ಬೊಮ್ಮನಪಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ. ಅತ್ಯಧಿಕ ಹೆಚ್ಚು ಮಾನವತೆಗಳನ್ನು ಸೃಜನೆ ಮಾಡಿ ಈ ನರೇಗಾ ಅನುದಾನವನ್ನು ಪಡೆದ ಗ್ರಾಮ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ವರದರಾಜು, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಂಜಿನಿಯರ್ ಹನುಮಂತಪ್ಪ, ಸುರೇಶ್, ಪಶು ಇಲಾಖೆ ಅಧಿಕಾರಿ ವರಕೇರಪ್ಪ, ಸಿಡಿಪಿಒ ಸುನೀತಾ, ಎನ್ಆರ್ಎಲ್ಎಂ ಸಿಬ್ಬಂದಿ ರಮೇಶ್ ರಾಥೋಡ್, ವಿಜಯಕೃಷ್ಣ, ತಾಲೂಕು ಪಂಚಾಯಿತಿ ಸಿಬ್ಬಂದಿ ಶ್ರೀಕಾಂತ್, ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಇನ್ನೂ ಇತರರಿದ್ದರು. ವರದಿ ಮಾರುತಿ, MS media.